Patriji ಗುರುಗಳಿಗೆ ಅನಂತ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತಾ ಹಾಗೂ ಗುರುಮಾತೆ ಸ್ವರ್ಣಮಾಲಾ ಪತ್ರಿ ಅಮ್ಮನವರಿಗೂ ನನ್ನ ಅನಂತ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತಾ, ಹಾಗೆ ಕರ್ನಾಟಕದ ಎಲ್ಲ ನನ್ನ ಧ್ಯಾನ ಮಿತ್ರರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸುತ್ತೇನೆ. ಮುಖ್ಯವಾಗಿ ಇಂದು ಈ ಒಂದು ವಿಶೇಷವಾದ ಧ್ಯಾನ ಮತ್ತು ಧ್ಯಾನ ಪ್ರಚಾರ ಮತ್ತು ಸಸ್ಯಾಹಾರ ಜಾಥಾ ಹಾಗೂ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಲಯನ್ಸ್ ಕ್ಲಬ್ನ ಅಧ್ಯಕ್ಷರು ಮತ್ತು ಸೆಕ್ರೆಟರಿಯವರ ಸರ್ ಅವರಿಗೂ ನನ್ನ Patriji Vegetarian ಮೂವ್ಮೆಂಟ್ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಪತ್ರೀಜಿಯವರ ಒಂದು ಸಂಕಲ್ಪ ಧ್ಯಾನ ಜಗತ್, ಸಸ್ಯಾಹಾರ ಜಗತ್ ಮತ್ತು ಪಿರಮಿಡ್ ಜಗತ್, ಇವು ಪತ್ರೀಜಿಯವರ ಮಹಾ ಸಂಕಲ್ಪ. ಅದರಲ್ಲಿ ಸಸ್ಯಾಹಾರ ಜಗತ್ ನಿರ್ಮಾಣಕ್ಕಾಗಿಯೇ Patriji Vegetarian ಮೂವ್ಮೆಂಟ್ ತನ್ನ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಆ ಒಂದು ಹೆಜ್ಜೆಯ ಪ್ರಕಾರ ಇಂದು ಐದನೇ ವರ್ಷದ ಐದನೇ ವರ್ಷದ ಹನ್ನೊಂದು ದಿನಗಳ ಬೃಹತ್ ಸಸ್ಯಾಹಾರ ಜನಜಾಗೃತಿ ಜಾಥಾವನ್ನು ನಾವು ಈ ವರ್ಷ ಮಂಡ್ಯ ಜಿಲ್ಲೆಯಾದ್ಯಂತ ಪತ್ರಿ ಮೇಡಮ್ನವರ ಒಂದು ಮಾರ್ಗದರ್ಶನದ ಮೇರೆಗೆ ನಾವು ಹಮ್ಮಿಕೊಂಡಿದ್ದೇವೆ ಸರ್. ಸೊ ಅದೇ ಥರನೇ ಇಂದು ಎಂಟನೇ ದಿನ ಪಾಂಡವಪುರದಲ್ಲಿ ನಾವು ಈ ಒಂದು ಜಾಥಾವನ್ನು ಪ್ರಾರಂಭಿಸಲಿದ್ದೇವೆ. ಹಸಿರು ಉಸಿರು ಎನ್ನುವ ಒಂದು ಶುಭ ಸೂಚನೆಯ ಮೂಲಕ ಬಂದಂಥ ನಮ್ಮ ದೇವಸ್ಥಾನದ ಅರ್ಚಕರು ಹಾಗೂ ನಮ್ಮ ಲಯನ್ಸ್ ಕ್ಲಬ್ ಸೊಸೈಟಿಯ ಎಲ್ಲ ಅಧ್ಯಕ್ಷರು ಮತ್ತು ಸೆಕ್ರೆಟರಿ ಸರ್ ಅವರ ಮುಖಾಂತರ ಈ ಒಂದು ಸಸಿ ನೆಡುವ ಕಾರ್ಯಕ್ರಮ ಹಾಗೂ ಜಾಥಾ ಚಾಲನೆ ಮಾಡಿಕೊಡಬೇಕಾಗಿ ನಮ್ಮ ಕರ್ನಾಟಕದ ಎಲ್ಲ ಪಿರಮಿಡ್ ಮಾಸ್ಟರ್ಸ್ಗಳ ಪರವಾಗಿ ಹಾಗೂ ಇಡೀ ನಮ್ಮ ಪಿರಮಿಡ್ ಸೊಸೈಟಿಯ ಪಿ ಎಸ್ ಎಂ ಮೂವ್ಮೆಂಟ್ನ ಎಲ್ಲ ಪರವಾಗಿಯೂ ನಾನು ತಮಗೆ ಹೃತ್ಪೂರ್ವಕವಾದ ಧನ್ಯವಾದ ತಿಳಿಸ್ತೇನೆ. ಈ ಕಾರ್ಯಕ್ರಮವನ್ನು ತಾವು ನಡೆಸಿಕೊಡ್ಬೇಕಾಗಿ ಕೇಳ್ಕೊಳ್ತೇನೆ ಸರ್. Thank you.
ಪ್ರಕೃತಿ ಮಾತೆಗೆ, ಪ್ರಕೃತಿ ಮಾತೆಗೆ, ನಿಸರ್ಗ ಮಾತೆಗೆ, ನಿಸರ್ಗ ಮಾತೆಗೆ, ನಿಸರ್ಗ ಮಾತೆಗೆ, ಭೂಮಿ ತಾಯಿಗೆ, ಭೂಮಿ ತಾಯಿಗೆ, ಭೂಮಿ ತಾಯಿಗೆ. ಬೋಲೋ ಸಸ್ಯಾಹಾರ ಜಗತ್ ಕಿ, ಬೋಲೋ ಸಸ್ಯಾಹಾರ ಜಗತ್ ಕಿ, ಬೋಲೋ ಧ್ಯಾನ ಜಗತ್ ಕಿ.
ನಮ್ಮ ಈ ಸಂಸ್ಥೆ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾಯಿದೆ. ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಭಾಗವಹಿಸ್ತಿದ್ದೀವಿ. ಮತ್ತು ಹಾಗೆ ಉತ್ತೇಜನವೂ ಕೊಡೋಣ, ಮತ್ತು ಆ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸೋ ಜೊತೆಗೆ ಪಾಲ್ಸೋಣ ಅಂತ ಅಂದ್ಕೊಂಡು ನಾನು ಈ ಕಾರ್ಯಕ್ರಮಕ್ಕೆ ಯಶಸ್ಸನ್ನು ಗಳಿಸಿ ಕೋರ್ತೇನೆ. ಸಸ್ಯಾಹಾರ ಊಟದಿಂದ ಏನೇನು ಪ್ರಯೋಜನ ಅನ್ನೋದನ್ನು ಈ ಧ್ಯಾನ ಮಾಡಿದ್ರೆ ಗೊತ್ತಾಗುತ್ತೆ ತಮಗೆಲ್ಲರಿಗೂ. ಹಾಗಾಗಿ ತಾವೆಲ್ಲರೂ ಬಂದು ಈ ಮೆಡಿಟೇಷನ್ ಕ್ಲಾಸ್ನ ಭಾಗವಹಿಸಿ ಯಶಸ್ವಿಗೊಳಿಸಲು ಕೋರ್ತೇನೆ.
ಅತಿ ಹೆಚ್ಚು ಹೃದಯಾಘಾತಗಳು ಮತ್ತು ಕಾಯಿಲೆಗಳು ಜಾಸ್ತಿ ಆಯ್ತಾ ಇದೆ. ಆದರೆ ಮಾಂಸಾಹಾರದಿಂದಲೇ ಅಂತ ಕೆಲವರು ಡಾಕ್ಟ್ರೆಲ್ಲ ಸಲಹೆ ಕೊಡ್ತಾ ಇದ್ದಾರೆ, ವೆಜಿಟೇರಿಯನ್ ತಿನ್ನಿ ಅಂತ. ಹಂಗಾಗಿ ಈ ಸಂಸ್ಥೆ ಒಳ್ಳೆಯ ಉದ್ದೇಶ ಇಟ್ಕೊಂಡು ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಹಮ್ಮಿಕೊಂಡಿದೆ. ಅಂಥದ್ರಲ್ಲೂ ಮಂಡ್ಯ ಮತ್ತು ಹಾಸನದಲ್ಲಿ ಜಾಸ್ತಿ ಮಾಡಬೇಕು, ಪ್ರಚಾರ ಮಾಡಬೇಕು, ಇಲ್ಲಲ್ಲಿ ಮಾಂಸಪ್ರಿಯರು ಅಂತ ಹೇಳಿ ಮಾಡ್ತಾಯಿದೆ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಇವ್ರನ್ನ ಹಿತವಚನಗಳನ್ನ ಕೇಳಿ ಈ ಜಾ ಜಾಥಾದಲ್ಲಿ ಭಾಗವಹಿಸಿ ಮತ್ತು ಎಲ್ಲರೂ ಸಸ್ಯಾಹಾರಿಗಳಾಗಬೇಕು.
ಸರ್, ಭೂಮಿಯ ಮೇಲಿರುವ ಕಟ್ಟಕಡೆಯ ಮಾಂಸಾಹಾರಿ ಜೀವಿ ಸಸ್ಯಾಹಾರಿ ಜೀವ ತನಕ ನಾನು ಇರ್ತೀನಿ ಅಂತ ಪತ್ರಿಜಿಯವರ ಸಂದೇಶ. ಯಾಕೆ ಅಂತಂದರೆ ಈ ಒಂದು ಸೃಷ್ಟಿಗೆ ನಾವೇನು ಕೊಡ್ತೀವೋ ಅದು ಮತ್ತೆ ಮರಳಿ ನೂರು ಜನ್ಮ ಎತ್ತಿ ಆದರೂ ನಾವು ತಗೊಳ್ಳೇಬೇಕು ಅಂತ. ಸೊ ನಮ್ಮ ಎಲ್ಲ ಈ ಭೂಮಿ ಮೇಲೆ ಜೀವಿಸುವ ಪ್ರತಿಯೊಬ್ಬ ಮಾನವರು ಎಲ್ಲರೂ ನಮ್ಮ ಒಂದು ಕುಟುಂಬದವರೇ. ಎಲ್ಲರೊಳಗಡೆ ಒಂದು ಭಗವತ್ ಸ್ವರೂಪ ಸ್ಥಿತಿ ಇದೆ. ಬಟ್ ಅಜ್ಞಾನ ಪರಿಸ್ಥಿತಿಯ ಅಜ್ಞಾನದಿಂದ ನಾವು ಈ ಥರ ಒಂದು ಜೀವಿಸ್ತಾ ಇದ್ದೀವಿ. ಹಾಗಾಗಿ ಆ ಜ್ಞಾನವನ್ನು ಕೊಟ್ಟಾಗೆ ಖಂಡಿತ ಅವರೆಲ್ಲ ಒಂದು ಮಾಧವ ಸ್ಥಿತಿಯಲ್ಲಿ ಹೋಗ್ತಾರೆ, ಹೋಗ್ತಾ ಇದ್ದಾರೆ ಕೂಡ. ನಾವೆಷ್ಟೋ ಮುಖಂಡರನ್ನ ನೋಡ್ತಾ ಇದ್ದೀವಿ. ಒಂದು ಹಳ್ಳಿ ಅಂದರೆ ಪಾಮರಿಂದ ಹಿಡಿದು ಹಳ್ಳಿ ಹೈದು ಅಂಥವ್ರು ಮೊದಲು ಮಾಡಿ ಇವತ್ತು ಅದ್ಭುತವಾಗಿ ಜೀವಿಸ್ತಾ ಇದ್ದಾರೆ. ಎಂಥ ಪಂಡಿತರು ಮೊದಲು ಮಾಡಿ. ಯಾಕಂದರೆ ಧ್ಯಾನ, ಆತ್ಮಜ್ಞಾನ ಅನ್ನೋದು ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಧ್ಯಾನ ಪರ್ಟಿಕ್ಯುಲರ್ ನಮ್ಮ ಆನಾಪಾನ ಸತಿ ಧ್ಯಾನ ಅಂತಂದರೆ ಸೊ ಸಂಪೂರ್ಣವಾಗಿ ನನ್ನನ್ನು ನಾನು ಅರಿತುಕೊಳ್ಳೋದು, ಮತ್ತೇನೂ ಅಲ್ಲ.
ಈ ಸಂಸ್ಥೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೋ ಅದು ಎಲ್ಲ ಕಡೆಯೂ ಒಂದು ಪಬ್ಲಿಸಿಟಿಯಾಗಿ ಎಲ್ಲರಿಗೂ ತಿಳಿಯೋ ಥರ ಆಗಲಿ. ಮತ್ತು ಎಲ್ಲರೂ ಇವ್ರು ಏನು ಹಿತವಚನಗಳನ್ನು ಕೊಡ್ತಾರೋ ಅದೇ ರೀತಿ ಪಾಲಿಸ್ಕೊಂಡು ಈಗೇನು ಇವ್ರು ಹನ್ನೊಂದು ದಿವಸದ ಕಾರ್ಯಕ್ರಮ ಇಟ್ಕೊಂಡಿದ್ದಾರೋ ಅದು ಇನ್ನೂ ಜಾಸ್ತಿ ದಿವಸ ಬೆಳ್ಕೊಂಡು ಮುಂದೆ ಎಲ್ಲ ಕಡೆಯೂ ಬೆಳ್ಕೊಂಡು ಎಲ್ಲರಿಗೂ ತಿಳಿಯೋ ಥರ ಆಗಲಿ. ಇವರೇನೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೋ ಅದು ಒಳ್ಳೆಯದಾಗಲಿ ಅದು.
ಒಂದು ಭೂಮಿ, ಒಂದೇ ಒಂದು ಧರತಿ. ಅಹಿಂಸೆ, ಎಲ್ಲ ಥರದ ಅಹಿಂಸೆ, ಯಾವುದೇ ಥರ ಇರಲಿ, ಮನುಷ್ಯರಿಗಿರ್ಬೋದು, ಪ್ರಾಣಿಗಳಿರ್ಬೋದು, ಸಸ್ಯಕುಲಕ್ಕಿರ್ಬೋದು, ನಾವೆಲ್ಲರೂ ಅಣ್ಣ ತಮ್ಮನಂತೆ, ಬಾಂಧ ಅಕ್ಕ ತಂಗಿಯಂತೆ ಒಂದು ಕುಟುಂಬವಾಗಿ ಬಾಳಬೇಕು. ಅದೇ ನಮ್ಮ ಭಾರತ ಭಾರತೀಯ ಸಂಸ್ಕೃತಿ ನಮಗೆ ಬಂದಿರೋದು ವಸುದೇವ ಕುಟುಂಬಕಂ, ಇದು ನಮಗೆ ಮುಖ್ಯ. ಇದನ್ನು ನಾವು ಸಾಧಿಸಬೇಕಾದ್ರೆ ಮೊದಲು ನಮ್ಮ ವಿಶೇಷವಾಗಿ ಇಂದಿನ ಈ ಪ್ರಪಂಚದಲ್ಲಿ ಅಷ್ಟೊಂದು ಗಲಾಟೆಗಳು, ಅಷ್ಟೊಂದು ಅಶಾಂತಿ ಇರುವ ಕಡೆ ನಾವು ಪ್ರತಿಯೊಬ್ಬರು ಧ್ಯಾನಪರರಾಗಬೇಕು, ನಮ್ಮ ಪ್ರಾರ್ಥನೆ ಇರಬೇಕು, ನಮಗೂ ದೇವರಿಗಿರುವಂತಹ ಸಂಬಂಧವನ್ನ ನಾವು ನಿಕಟಗೊಳಿಸಬೇಕು. ಇದರ ಮೂಲಕ ಮಾತ್ರ ನಾವು ಇದನ್ನೇನಾದರೂ ಸಾಧಿಸೋಕೆ ಸಾಧ್ಯ. ಇದನ್ನ ನೀವು ಪ್ರಕಟಿಸೋದಕ್ಕೆ, ಇದರ ಬಗ್ಗೆ ನೀವು ಎಲ್ರಿಗೂ ತಿಳಿಸೋದಕ್ಕೆ ಈ ಜಾಥವನ್ನು ಹಮ್ಮಿಕೊಂಡಿದ್ದೀರಾ. ನಾನು ನಿಮ್ಮ ಈ ಕಾರ್ಯವನ್ನು ಪ್ರಶಂಸಿಸ್ತೇನೆ.
ಹೀಗೆ ಎಲ್ಲರಲ್ಲೂ ಈ ರೀತಿಯ ಮನೋಭಾವ, ಅಣ್ಣ ತಮ್ಮರ ಅಕ್ಕ ತಂಗಿಯರ ಮನೋಭಾವ ಬೆಳೆಯಲಿ, ನಮ್ಮಲ್ಲಿ ಧ್ಯಾನಪರತೆ ಹೆಚ್ಚಲಿ, ಅಹಿಂಸೆಯು ನಮ್ಮ ಈ ಪ್ರಪಂಚದಿಂದ ಸಂಪೂರ್ಣವಾಗಿ ನಾಶವಾಗಲಿ. ನಾವೆಲ್ಲರೂ ಅಣ್ಣ ತಮ್ಮರಂತೆ ಇರುವಷ್ಟು ಕಾಲ ಚೆನ್ನಾಗಿ ಬದುಕಲು ನಮಗೆ ಸಹಾಯಕವಾಗಲಿ ಎಂದು ನನ್ನ ಆಶಯ.
ನಮಗೆಲ್ಲ ಸಕಲ ಸವಲತ್ತುಗಳನ್ನು ಮಾಡಿಕೊಟ್ಟಂತಹ ಯೋಗಣ್ಣ ಅವರಿಗೆ ಹಾಗೂ ಮತ್ತೊಮ್ಮೆ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹಾಗೆಯೇ ಈ ಒಂದು ಕ್ಷಣದಲ್ಲಿ ತ್ಯಾಗರಾಜ್ ಸರ್ ಅವರನ್ನ ನಾವು ನೆನೆಸ್ಕೊಳ್ತಾ ಅವರಿಗೂ ಕೂಡ Patriji Vegetarian Movement Karnataka ಇದರ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ sir. Thank you so much sir, thank you. ಹಾಗೆಯೇ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಸಹಕರಿಸಿದ ಎಲ್ಲ ಹೋಟೆಲ್ನವರ ಒಂದು ಸಿಬ್ಬಂದಿಗಳು ಕೂಡ ನಾವು ಚಿರಋಣಿಯಾಗಿರ್ತೀವಿ ಅಂತಂದ್ಬಿಟ್ಟು ಈ ಈ ಮೂಲಕ ನಾನು ಕೇಳ್ಕೊಳ್ತೀನಿ. Thank you sir.
Hi masters, Patriji Vegetarian Channel ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮಾಡಿಸಿ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you.